ಆಲೂರು ಕಂಚಿನಕಲ್ಲು ದರ್ಗಾ ಸಮೀಪ ಒಂದು ಕಾಡಾನೆ ಸಾವನ್ನಪ್ಪಿದೆ. ಸೊ ತುಂಬಾ ಜನರಿಗೆ ಗೊತ್ತಿರುತ್ತೆ, ನಾವು ಒಂದು ಸ್ವಲ್ಪ ಜನರಿಗೆ ಗೊತ್ತಿರೋದಿಲ್ಲ ಯಾವ ರೀತಿಯ ಒಂದು ಆನೆ ಸತ್ತೋಯ್ತು. ಸೊ ಸಾಕಷ್ಟು ಜನ ಒಂದು ವರದಿಯ ಪ್ರಕಾರ ಏನಿದೆ ಅಂದ್ರೆ ಒಂದು ಕರೆಂಟ್ ಅನ್ನ ಕೊಟ್ಟು ಈ ಒಂದು ಆನೆ ಜೀವವನ್ನ ತೆಗೆದಿದ್ದಾರೆ. ಆ ಕಡೆ ಒಂದು ಕಾಫಿ ಎಸ್ಟೇಟ್ ನವರು ಅಂತ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಕಳೆದ ವಾರ ಅದೇ ಒಂದು ಭಾಗದಲ್ಲಿ ಒಬ್ಬರನ್ನ ಅಂದ್ರೆ ಆನಂದ್ ಪುರ ಪೂಜಾರಿ ಎಂಬ ಒಂದು ವ್ಯಕ್ತಿಯನ್ನ ಇದೇ ಕಾಡಾನೆ ಆ ತುಳಿದು ಸಾಯಿಸಿತ್ತು ಅಂತ ಕೂಡ ಹೇಳ್ತಿದ್ರು. ಸೊ ಅದು ಕೂಡ ವರದಿಯಾಗಿತ್ತಂತೆ. ಸೊ ನಂತರದಲ್ಲಿ ಒಂದು ಆನೆನ ಹಿಡಿಬೇಕು ಅಂತ ಕೂಡ ತನಿಖೆ ಆಗಿರ್ಬೋದು, ನಂತರ ಒಂದು ತಯಾರಿಯನ್ನು ಕೂಡ ನಡೆಸ್ತಾ ಇದ್ರಂತೆ. ಆದ್ರೆ ಇದೀಗ ಈ ಒಂದು ಆನೆ ಒಂದು ಕರೆಂಟ್ ಶಾಕ್ ನಿಂದ ಮೃತಪಟ್ಟಿದೆ. ಯಾವ ರೀತಿ ಮೃತಪಟ್ಟಿದೆ, ಇದಕ್ಕೆ ಕಾರಣ ಯಾರು, ಎಲ್ಲ ಒಂದು ಸೂಕ್ತ ತನಿಖೆ ಆಗ್ಲೇಬೇಕು. ಅರಣ್ಯ ವರ್ಗದವರು ಇದಕ್ಕೆ ಕರೆಕ್ಟ್ ಆಗಿ ಒಂದು ತನಿಖೆಯನ್ನು ಕೂಡ ಸ್ಟಾರ್ಟ್ ಮಾಡಬೇಕು, ಪ್ರಾರಂಭ ಮಾಡಿದಾರಂತೆ. ಆದ್ರೆ ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ಆ ಇದ್ರಲ್ಲಿ ಒಂದು ಬಡವಾಗಿದ್ದು ನಮ್ಮನ್ನೆಲ್ಲ ಪ್ರಾಣವನ್ನ ಬಿಟ್ಟಿದ್ದು ನಮ್ಮ ಒಂದು ಅದ್ಭುತವಾದಂತ ಕಾಡಾನೆ. ನಿಜಕ್ಕೂ ಕೂಡ ಬೇಸರ ಆಗುತ್ತೆ. ಈ ರೀತಿ ಸಾಕಷ್ಟು ಘಟನೆಗಳು ಆಗ್ತಾ ಇರುತ್ತೆ. ಆದ್ರೆ ಸಾಕಷ್ಟು ಆನೆಗಳು ಈ ರೀತಿ ಆದ್ರೂ ಕೂಡ ಬೆಳಕಿಗೆ ಬರೋದಿಲ್ಲ. ಕೆಲವೊಂದಿಷ್ಟು ಆನೆಗಳು ಮಾತ್ರ ಬೆಳಕಿಗೆ ಬರುತ್ತೆ. ಇದೊಂದು ಪ್ರೈವೇಟ್ ಕಾಫಿ ಎಸ್ಟೇಟ್, ಬಹುಶಃ ದೊಡ್ಡದಾಗಿದ್ದ ನಾವು ಕಾಫಿ ಎಸ್ಟೇಟ್ ಗೊತ್ತಿಲ್ಲ, ಅಲ್ಲಿ ಈ ರೀತಿಯ ಒಂದು ಘಟನೆ ಸಂಭವಿಸಿದೆ. ಎಲ್ಲರೂ ಕೂಡ ಒಂದು ಕರೆಂಟ್ ಬೇಲಿನ ಹಾಕೊಂಡ್ಬಿಟ್ಟಿರ್ತಾರೆ. ಆದ್ರೆ ಈ ಒಂದು ಆನೆನ ಆ ಏನಾದ್ರೂ ಪ್ರೀ ಪ್ಲಾನ್ ಆಗಿತ್ತೆ, ಒಂದು ಆನೆಯ ಪ್ರಾಣ ತೆಗಿಬೇಕು ಏನು ಅಂತ ಗೊತ್ತಿಲ್ಲ. ಇದನ್ನ ತನಿಖೆ ಮಾಡಿನೇ ಒಂದು ವಿಚಾರವನ್ನು ಕೂಡ ಬಗೆಹರಿಸಬೇಕಾಗುತ್ತೆ. ಸೂಕ್ತವಾದಂತ ತನಿಖೆ ಆಗ್ಲೇಬೇಕು. ಇದನ್ನ ಹಿಡಿಬೇಕು ಅಂತ ಕೂಡ ತಯಾರಿ ಮಾಡ್ತಿದ್ರಂತೆ. ಕಳೆದ ವಾರ ಪ್ಲಾನಿಂಗ್ ಎಲ್ಲವನ್ನು ಕೂಡ ಹಾಕೋತಿದ್ರಂತೆ. ಆದ್ರೆ ಇವತ್ತು ಯಾವ ರೀತಿ ಒಂದು ಕಾಡಾನೆ ಅಕಸ್ಮಾತ್ ಏನಾದ್ರು ಇವರೇ ಬೇಕು ಬೇಕು ಅಂತ ಏನಾದ್ರು ಕರೆಂಟ್ ಅನ್ನ ಕೊಟ್ಟು ಆ ಒಂದು ಆದ್ರೆ ಆನೆ ಬರುವಂತ ಟೈಮ್ ಅಲ್ಲಿ ಕರೆಂಟ್ ಅನ್ನ ಕೊಟ್ಟು ಪ್ರಾಣ ತೆಗೆದ್ರ ಏನು ಅಂತ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ತನಿಖೆಯಾಗಿ ಒಂದು ಸತ್ಯ ಬರುತ್ತೋ ಏನೋ ಅದು ಕೂಡ ಗೊತ್ತಿಲ್ಲ. ಒಟ್ಟಿನಲ್ಲಿ ಕಳೆದ ವಾರ ಆನಂದ್ ಪೂಜಾರಿ ಅವರ ಒಂದು ಪ್ರಾಣ ತೆಗೆದಿತ್ತು ಇದೇ ಕಾಡಾನೆ ಅಂತ ಕೂಡ ವರದಿಯಾಗಿದೆ ನ್ಯೂಸ್ ನಲ್ಲಿ. ಈ ನಿನ್ನೆ ನೋಡಿದ್ರೆ ಈ ರೀತಿ ಹಣ ಆನೆ ಸತ್ತೋಯ್ತು ಅಂತ ಕೂಡ ನ್ಯೂಸ್ ಬಂತು. ತುಂಬಾ ಬೇಸರ ಆಯ್ತು. ಇದಕ್ಕೆ ಪರಿಹಾರ ಸಿಗುತ್ತಾ ಏನು? ಆನೆಗೆ ನ್ಯಾಯ ಅಂತೂ ಸಿಗೋದಿಲ್ಲ. ಯಾವ ಆನೆ ಸತ್ರು ಕೂಡ ನ್ಯಾಯ ಸಿಗಲ್ಲ. ಅದೇ ರೀತಿ ಎಲ್ಲಾ ಕೂಡ ಹಾಗೆ ಕೇಸ್ ಕೂಡ ಕ್ಲೋಸ್ ಆಗುತ್ತೆ, ತನಿಖೆ ಆಗೋದಿಲ್ಲ, ಏನಿಲ್ಲ. ಆನಂದ್ ಪೂಜಾರಿ ಹೋದ್ರು ಅಂತ ಅದನ್ನ ಹಿಡಿಬೇಕು ಅಂತ ಕೂಡ ತೀರ್ಮಾನ ಮಾಡ್ತಾರೆ ಅವರು. ಬಹುಶಃ ಅಂದ್ರೆ ಕಾಫಿ ತೋಟದವರು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ಬೋದು. ನಂತರದಲ್ಲಿ ತಯಾರಿಯಲ್ಲೂ ಕೂಡ ಮಾಡ್ಕೋತಾ ಇರ್ತಾರೆ. ಆದ್ರೆ ನಿನ್ನೆ ನೋಡಿದ್ರೆ ಆನೆ ಸಾವನ್ನಪ್ಪಿರುವಂತಹ ವಿಚಾರ ನ್ಯೂಸ್ ನಲ್ಲಿ ಕೂಡ ಬರುತ್ತೆ. ಚಿಕ್ಕಮಗಳೂರು ಆಲೂರು ನಂತರ ಒಂದು ಕಂಚಿನ ಕಲ್ಲು ದರ್ಗಾ ಹತ್ರ ಒಂದು ಪ್ರೈವೇಟ್ ಕಾಫಿ ಎಸ್ಟೇಟ್ ಅಂತ ಗೊತ್ತಾಗುತ್ತೆ ನ್ಯೂಸ್ ನಲ್ಲಿ. ತುಂಬಾನೇ ಬೇಸರ ಆಗುತ್ತೆ. ಸಾಕಷ್ಟು ಆನೆಗಳು ಈ ರೀತಿ ಹೋಗ್ತಾ ಇರುತ್ತೆ. ಆ, ಸ್ವಲ್ಪ ಆನೆಗಳು ಬೆಳಕಿಗೆ ಬರ್ಬೋದು ಅಷ್ಟೇ. ಇದ್ರ ಬಗ್ಗೆ ನೀವೇನಂತೀರಾ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ತುಂಬಾನೇ ಚೆನ್ನಾಗಿದೆ ಆನೆನ ನೋಡ್ತಾ ಇರ್ಬೋದು ನೀವು. ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ಸಲಗ. ಅಕಸ್ಮಾತ್ ಏನಾದ್ರು ಹಿಡಿದಿದ್ರು ಸ್ವಲ್ಪ ರೀತಿಯಲ್ಲಿ ಕ್ಯಾಂಪ್ಗೆ ಹೋಗಿ ಅದನ್ನ ಟ್ರೈನಿಂಗ್ ಕೊಟ್ಟು ಪಳಗಿಸ್ಬೋದು ಇತ್ತೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಏನಾಯ್ತು, ಒಟ್ಟಿನಲ್ಲಿ ಬಹಳ ಬೇಸರ ಆಗುತ್ತೆ ಈ ಒಂದು ವಿಚಾರನೆಲ್ಲ ನೋಡ್ತಾ ಇದ್ರೆ.